ಕೋಟಿ ಆಸ್ತಿ ಮಾಡಿರುವಂತಹ ಆರೋಪ ಮಾಧವರಾವ್ ಮೇಲೆ. ನೂರಾರು ಕೋಟಿ, 5% ಇಲ್ಲದೆ ಯಾವ ಕೆಲಸವೂ ಮಾಡಲ್ಲ. ಏನದ 5% ಕಮಿಷನ್? 5% ಏನು ಅಂದ್ರೆ ಕಮಿಷನ್. ನೂರಾರು ಕೋಟಿ ಆಸ್ತಿಯನ್ನ ಮಾಡಿಟ್ಟಿದ್ದಾರೆ ಮಾಧವರಾವ್ ಅವರು, BBMP engineer, AEE. 5% commission ನ ಫಸ್ಟ್ ಇವ್ರ ಕೈಗೆ ಇಟ್ಬಿಡ್ಬೇಕು, ದೇವ್ರ ಹುಂಡಿಗೆ ಹಾಕದ ಹಾಗೆ ಫಸ್ಟ್ ಇವ್ರ ಕೈಗೆ ತೆಗೆದು ಇಟ್ಬಿಡ್ಬೇಕು 5% ಕಮಿಷನ್. ಇಲ್ಲ ಅಂದ್ರೆ ಫೈಲೇ ಮೂವ್ ಆಗಲ್ಲ, ಫೈಲೇ ಮೂವ್ ಆಗಲ್ಲ. ದೊಡ್ಡವರ ಶ್ರೀರಕ್ಷೆ ಬೇರೆ ಇದೆಯಂತೆ ಈ ಮಾಧವರಾವ್ಗೆ, ದೊಡ್ಡ ದೊಡ್ಡವರ ಶ್ರೀರಕ್ಷೆ ಆಶೀರ್ವಾದ ಇದೆ. ಕೊನೆಗೂ ಲೋಕಾಯುಕ್ತ ಬಲೆಗೆ ತಗಲಾಕೊಂಡಿದ್ದಾರೆ, ಲೋಕಾಯುಕ್ತ ಅಧಿಕಾರಿಗಳ ಕೈಗೆ ತಗಲಾಕೊಂಡಿದ್ದಾರೆ. ನೂರಾರು ಕೋಟಿ ಆಸ್ತಿಯನ್ನ ಮಾಡಿಟ್ಟಿದ್ದಾರೆ. 5% ತೆಗೆದು ಇಟ್ಬಿಡ್ಬೇಕು ಮಾಧವರಾವ್ಗೋಸ್ಕರ. ಈ ದೇವ್ರ ಹುಂಡಿಯಲ್ಲಿ ಹಾಕ್ತಾರಲ್ಲ, ನಮ್ಗೊಂದ್ ಸ್ವಲ್ಪ ಆದಾಯ ಬಂದ್ರೆ, ನಮಗೇನೋ ಒಂದ್ ಸ್ವಲ್ಪ ಬಂದ್ರೆ ದೇವ್ರೇ ನಿನ್ಗಿತ್ತಿಷ್ಟು ಅಂತ ಕೊಡ್ತೀನಿ ಅಂತ ಕೊಡ್ತಾರಲ್ಲ, ಆ ರೀತಿಯಾಗಿ ಇವ್ರಿಗೆ 5% ಎತ್ತಿಟ್ಬಿಡ್ಬೇಕು. ದೊಡ್ಡವರ ಶ್ರೀರಕ್ಷೆ ಬೇರೆ ಇದೆ, ಇಲ್ಲದೆ ಇರುತ್ತಾ ಮತ್ತೆ? ನೂರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ದೊಡ್ಡವರ ಆಶೀರ್ವಾದ ಇರ್ಬೇಕಪ್ಪ. ಲೋಕಾಯುಕ್ತ ಬಲೆಗೆ ಬಿದ್ದ ಮೇಲೆ ಗುತ್ತಿಗೆದಾರರು ಪಾಪ ನೆಮ್ಮದಿಯ ನಿಟ್ಟುಸಿರನ್ನ ಬಿಡ್ತಾ ಇದಾರಂತೆ. ಯಾಕೆ ಗೊತ್ತಾ? ಇಷ್ಟು ದಿನ ಸುಳ್ಕಂಡ್ ತಿಂತಾ ಇದ್ರು ಇವ್ರನ್ನ, ಯಾರನ್ನ, ಗುತ್ತಿಗೆದಾರನ, ಈ ಅಧಿಕಾರಿಗಳು, ಇಂಜಿನಿಯರ್ಗಳು. ಪಾಪ ಈಗ ನೆಮ್ಮದಿಯ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ ಗುತ್ತಿಗೆದಾರರು. ಎಷ್ಟು ಅಂತ ಕೊಡೋಣ ಸ್ವಾಮಿ, ನಾವು ಎಷ್ಟಂತ ಕೊಡೋಣ? ಕೊಟ್ಟು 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 ಸಾಲ ಸೋಲ ಮಾಡ್ಕೊಂಡಿದೀವಿ ವಿನಃ ಈ ಅಧಿಕಾರಿಗಳ ಈ ಆಸೆ ಮಾತ್ರ ತೀರ್ತಾ ಇಲ್ಲ, ಇಂಜಿನಿಯರ್ಗಳ ಆಸೆ ಮಾತ್ರ ತೀರ್ತಾ ಇಲ್ಲ ಅಂತ ಪಾಪ ಬಾಯಿ ಬಡ್ಕೊಳ್ತಾವ್ರೆ ಗುತ್ತಿಗೆದಾರರು ಇವತ್ತು. ಅದಕ್ಕೆ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ. ನೂರಾರು ಕೋಟಿ ಕೊಟ್ಟರು ಸಹ ಯಾರು ಮುಟ್ಟಿರ್ಲಿಲ್ಲ, ನೂರಾರು ದೂರು ಕೊಟ್ಟರು ಸಹ ಯಾರು ಮುಟ್ಟಿರ್ಲಿಲ್ವಂತೆ. ಯಾಕೆ ನೂರಾರು ದೂರು ಕೊಟ್ಟರು ಮುಟ್ಟಿರ್ಲಿಲ್ಲ ಅಂದ್ರೆ ಆ ರೇಂಜ್ಗೆ ಮಾಧವರಾವ್ಗೆ ಶ್ರೀರಕ್ಷೆ, ಆ ರೇಂಜ್ಗೆ ಮಾಧವರಾವ್ಗೆ ಆಶೀರ್ವಾದ. ಒಂದ್ ರೀತಿಯಾಗಿ ಈ ಸೇಫ್ ಆಗಿ ಒಂದ್ ಕಡೆ ಕೂಡ್ತಾರಲ್ಲ, ಆ ರೀತಿಯಾಗಿ ನೂರಾರು ಕೋಟಿ ಆಸ್ತಿ ಮಾಡಿರ್ತಕ್ಕಂಥ ಆರೋಪ ಮಾಧವರಾವ್ ಮನೆ ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ವ ಇವರು ಇದೆಲ್ಲ ನಿಯತ್ತಾಗಿ ಸಂಪಾದನೆ ಮಾಡಿರ್ತಕ್ಕಂಥದ್ದಂತೂ ಖಂಡಿತವಾಗ್ಲೂ ಅಲ್ಲ. ನಿಯತ್ತಾಗಿ ಸಂಪಾದನೆ ಮಾಡಿದ್ರೆ ಈಗಿನ ಕಾಲದಲ್ಲಿ ಈ ರೀತಿಯಾಗಿ ಮನೆ ಕಟ್ಟೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಜೀವನ ಪರ್ಯಂತ ದುಡಿದ್ರೂ ಕೂಡ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಈ ಪಾರ್ಟಿ ಮನೆ ಕಟ್ಟಿಸ್ಕೊತಾರೆ ಅಂದ್ರೆ it is very clear. ಆಮೇಲೆ BBMPಗೆ ಬೇಕು ಬೇಕು ಅಂತಾನೆ ಹಾಕ್ಸ್ಕೊಂಡ್ಬರ್ತಾರಪ್ಪ ಪೋಸ್ಟಿಂಗ್. ಅದ್ರಲ್ಲೂ ಮೇಲೆಗೆ ಇಂಜಿನಿಯರ್ಗಳಾಗೆ ಬರ್ತಾರೆ. ಯಾಕೆ? ಅದು ರಸ್ತೆ ಕಾಮಗಾರಿಗೆ ಸಂಬಂಧಪಟ್ಟಂತ ಇಲಾಖೆಯ ಇಂಜಿನಿಯರ್ಗಳಾಗೆ ಬರ್ತಾರೆ. ಯಾಕೆ? ಯಾಕೆ ಅಂದ್ರೆ ಈ ರೀತಿಗೆ ದುಡ್ಡು ನುಂಗಬಹುದು, ಗುತ್ತಿಗೆದಾರರಿಂದ ವಸೂಲಿ ಮಾಡಬಹುದು, ಗುತ್ತಿಗೆದಾರನ ಸುಲ್ಕೊಂಡ್ ತಿನ್ಬೋದು. ಸೊ ಈ ರೀತಿಯಾಗೋಸ್ಕರ ಅದಕ್ಕೋಸ್ಕರವೇ ಬರ್ತಾರೆ. AEE ಮಾಧವರಾವ್ ಇವರು ಈ ಹೆಬ್ಬಾಳ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಂತೆ. ಹೆಬ್ಬಾಳದಲ್ಲಿ ಇವರ ಕಚೇರಿ ಇದೆ, BBMP ಕಚೇರಿ, ಆ ವಲಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇವರು.
ದೊಡ್ಡ ದೊಡ್ಡವರ ಆಶೀರ್ವಾದ ಇಟ್ಕೊಂಡು ಕೃಪಾ ಕಟಾಕ್ಷಕ್ಕೆ ಒಳಗಾಗಿ ಈ ಪಾರ್ಟಿ ಅವ್ರಿಗೂ ಹೋಗುತ್ತಪ್ಪ ಕಮಿಷನ್ನು. ಇವ್ರ ಕಮಿಷನ್ ತಗೊಂಡು ಅದ್ರಲ್ಲಿ ಒಂದಿಷ್ಟು ಅಂತ ಅವ್ರಿಗೂ ಕೊಡೋದು. 5% ಅಂತೆ, 5%ಏನೋ ಅಥವಾ ಇನ್ನೂ ಜಾಸ್ತಿ ಇದೆಯೋ ಗೊತ್ತಿಲ್ಲ, ಬಟ್ 5% ಇವ್ರ ಕೈಗೆ ಇಟ್ಬಿಡ್ಬೇಕು ಗುತ್ತಿಗೆದಾರರು. ಕೆಲಸ ಮಾಡಿ, ನಿಯತ ಕೆಲಸ ಮಾಡಿ, ವೈಜ್ಞಾನಿಕವಾಗಿ ಕೆಲಸ ಮಾಡಿ ಅಂತ ನಾವು ಎಷ್ಟು ಹೇಳೋಣ ಗುತ್ತಿಗೆದಾರರಿಗೆ? ಈ ರೀತಿಯಾಗಿ ಪಾಪ ಅವರು ಕಮಿಷನ್ ಕೊಡ್ತಾ ಹೋದ್ರೆ. ಓಕೆ, ಈ ರೇಡ್ಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ SP Vamshikrishna ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ಒಂದ್ಸಲ ನೋಡ್ಕೊಂಡ್ ಬರೋಣ.
ಒಂದು AEE BBMP engineering Hebbal sub division, so ಅವರ ಮನೆ ಮತ್ತು ಇನ್ನೊಂದು ಎರಡು ಲೊಕೇಶನ್. ಇಲ್ಲಿ ಇವರು ಡೆಪ್ಟಿ ಸೆಕ್ರೆಟರಿ ಜಿಲ್ಲಾ ಪಂಚಾಯತ್ ಬೆಂಗಳೂರು ಗ್ರಾಮಾಂತರ. ಸೊ ಇವರದು 4 ಲೊಕೇಶನ್ ಇದೆ. ಇದು ಮತ್ತು ಇನ್ನೊಂದು ಎರಡು, ಒಂದು ಸ್ಕೂಲು ಮತ್ತು ಒಂದೊಂದು ಆಫೀಸು ಮತ್ತು ಒಂದೊಂದು ಇವರದು 4 ಟೋಟಲ್ ಲೊಕೇಶನ್. ಒಂದು ಹುಲಿಯೂರುದುರ್ಗದಲ್ಲಿ ಅವರ ಜಮೀನು, ಸೊ ಅಲ್ಲಿ ಕೂಡ ಒಂದು ಟೀಮ್ ಹೋಗಿದೆ. ಸೊ ಈ ಎರಡು ಕೇಸಸ್ಸು ಬೆಂಗಳೂರು ನಗರ ಲೋಕಾಯುಕ್ತ ಪೊಲೀಸರಿಂದ ನಾವು ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್, ಆದಾಯಕ್ಕಿಂತ ಜಾಸ್ತಿ ಹಣ ಸಂಪಾದನೆ ಮಾಡಿದ್ರು ಅಂತ ಹೇಳಿ ಅವ್ರ ಮೇಲೆ FIR ದಾಖಲಿಸಿ ನಾವು ಶೋಧನೆ ಕಾರ್ಯ ಸ್ಟಾರ್ಟ್ ಮಾಡಿದ್ವಿ ಬೆಳಗ್ಗೆ 6 ಗಂಟೆಗೆ. ಇನ್ನೂ ನಡೀತಾ ಇದೆ. ಓನ್ಲಿ 20% 30% ಆಗಿದೆ. ಸುಮಾರು documents, as you know, it will take some time. So ನಿಮಗೆ ಬೈ ಈವ್ನಿಂಗ್ will update you ಪೂರ್ತಿ ಮಾಡಿ.
ಎಷ್ಟು ಜನ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಸರ್ ಎರಡು ಕಡೆಯಿಂದ?
ಟೋಟಲ್ ಪ್ರತಿಯೊಂದು ಪ್ಲೇಸ್ಗೆ ಒಂದೊಂದು ಟೀಮ್ ಇರುತ್ತೆ ಮತ್ತು ರಿಸರ್ವ್ ಟೀಮ್ ಕೂಡ ಇರುತ್ತೆ. ಸೊ ಟೋಟಲಿ 5 + 4 9 ಟೀಮ್ಸ್, ಎರಡು ಕೇಸಸ್ಗೆ 9 teams including reserve teams and officers.